ಹಾಯ್ ಸ್ನೇಹಿತರೆ, Kannada Quiz ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿನ ಪ್ರಶ್ನೆಗಳು ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ಇವತ್ತಿನ ಮೊದಲನೆಯ ಪ್ರಶ್ನೆ.
ವೈದಿಕ್ ಜನರು ಪ್ರಪ್ರಥಮವಾಗಿ ಬಳಸಿದ ಲೋಹ ಯಾವುದು? ಎ ಬೆಳ್ಳಿ, ಬಿ ಚಿನ್ನ, ಸಿ ತಾಮ್ರ, ಡಿ ಕಬ್ಬಿಣ. ಸಿ ತಾಮ್ರ. ವೈದಿಕ್ ಜನರು ಪ್ರಥಮವಾಗಿ ಬಳಸಿದ ಲೋಹ ತಾಮ್ರ. ಎರಡನೆಯ ಪ್ರಶ್ನೆ, ಜ್ಞಾನಪೀಠ ಪ್ರಶಸ್ತಿ ಪಡೆದ ಪ್ರಥಮ ಕನ್ನಡಿಗ ಯಾರು? A Kuvempu, B Vikra Gokak, C Da Ra Bendre, D Shivaram Karanth. A Kuvempu. Kuvempu ಅವರು ಜ್ಞಾನಪೀಠ ಪ್ರಶಸ್ತಿ ಪಡೆದ ಪ್ರಥಮ ಕನ್ನಡಿಗರಾಗಿರುತ್ತಾರೆ. ಮೂರನೆಯ ಪ್ರಶ್ನೆ, ಈಡಿಸ್ ಹೆಣ್ಣು ಸೊಳ್ಳೆಯು ಯಾವ ಕಾಯಿಲೆಗೆ ಸಂಬಂಧಿಸಿದೆ? A cholera, B dengue, C malaria, D ದಡಾರ್. B dengue. Aedes ಹೆಣ್ಣು ಸೊಳ್ಳೆಯು ಡೆಂಗು ಕಾಯಿಲೆಗೆ ಸಂಬಂಧಿಸಿದೆ. ದುಂಡು ಮೇಜಿನ ಸಮ್ಮೇಳನವು ನಡೆದಿದ್ದ ವರ್ಷ? A 1931, B 1930, C 1929, D 1928. B 1930. ದುಂಡು ಮೇಜಿನ ಸಮ್ಮೇಳನ 1930ರಲ್ಲಿ ನಡೆಯುತ್ತದೆ. ಪ್ರಶ್ನೆ 5, ಭಾರತಕ್ಕೆ ಆರ್ಯರು ಎಲ್ಲಿಂದ ಬಂದರು? ಎ ಮಧ್ಯ ಆಫ್ರಿಕಾ, ಬಿ ಮಧ್ಯ ಏಷ್ಯಾ, ಸಿ ಮಧ್ಯ ಅಮೆರಿಕಾ, ಡಿ ಮಧ್ಯ ಯುರೋಪ್. ಬಿ ಮಧ್ಯ ಏಷ್ಯಾ. ಭಾರತಕ್ಕೆ ಆರ್ಯರು ಮಧ್ಯ ಏಷ್ಯಾದಿಂದ ಬಂದರು. ಪ್ರಶ್ನೆ 6, ಕಲ್ಹಣ ವಿರಚಿತ ರಾಜತರಂಗಿಣಿ ತಿಳಿಸುವ ವಿಷಯ? ಎ ಗೀತೆಗಳ ಸಂಗ್ರಹ, ಬಿ ಕಾಶ್ಮೀರದ ಚರಿತೆ, ಸಿ ಶ್ರೀಗುಪ್ತನ ಆಳ್ವಿಕೆ, ಡಿ ಇದಾವುದೂ ಅಲ್ಲ. ಬಿ ಕಾಶ್ಮೀರದ ಚರಿತೆ. ಕಲ್ಹಣನ ವಿರಚಿತ ರಾಜತರಂಗಿಣಿ ಕಾಶ್ಮೀರದ ಚರಿತೆ ಕುರಿತು ತಿಳಿಸುತ್ತದೆ. ಏಳನೇ ಪ್ರಶ್ನೆ, ಸೌರವ್ಯೂಹದ ಯಾವ ಗ್ರಹವನ್ನು ಕೆಂಪು ಗ್ರಹ ಎಂದು ಕರೆಯಲಾಗುತ್ತದೆ? ಎ ಭೂಮಿ, ಬಿ ಶುಕ್ರ, ಸಿ ಮಂಗಳ, ಡಿ ಗುರು.
ಸಿ ಮಂಗಳ. ಸೌರವ್ಯೂಹದಲ್ಲಿ ಕೆಂಪು ಗ್ರಹ ಎಂದು ಮಂಗಳ ಗ್ರಹವನ್ನು ಕರೆಯುತ್ತಾರೆ. ಎಂಟನೇ ಪ್ರಶ್ನೆ, ಅತಿ ದೊಡ್ಡ ಹುಲಿ ಸಂರಕ್ಷಣಾ ತಾಣ ಎಲ್ಲಿದೆ? A Tamil Nadu, B Madhya Pradesh, C Andhra Pradesh, D Karnataka. C Andhra Pradesh. ಅತಿ ದೊಡ್ಡ ಹುಲಿ ಸಂರಕ್ಷಣಾ ತಾಣ ಆಂಧ್ರ ಪ್ರದೇಶದಲ್ಲಿ ಕಂಡುಬರುತ್ತದೆ.
ಸ್ನೇಹಿತರೆ, ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ. ಹಾಗೆ ಇಲ್ಲಿವರೆಗೂ ನೀವು ಎಷ್ಟು ಪ್ರಶ್ನೆಗಳಿಗೆ ಉತ್ತರಿಸಿದ್ದೀರೆಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.